ಗುರು, ಮೂವಿ ಅಂತೂ ನೆಕ್ಸ್ಟ್ ಲೆವೆಲ್.
ಗುರು, ದೇವಸ್ಥಾನದ ಹಚ್ತಾರೆ ದೀಪ, ದೇವಸ್ಥಾನದಲ್ಲಿ ಹಚ್ತಾರೆ ದೀಪ, ನಮ್ಮಂತ ಅಭಿಮಾನಿಗಳಿಗೆ ಮಾಡ್ಕೊಡ್ತಾರೆ Darshan ತೂಗು ದೀಪ.
ಪುಣ್ಯಾತ್ಮ ಗುರು ನಮ್ ಬಾಸು, ಜೈ ಡಿ ಬಾಸ್.
ಬಾಸ್ ಚೆನ್ನಾಗಿ ಮಾಡಿದ್ದಾರೆ ತರುಣ್ ಸುಧೀರ್ ಅವರು, ಚೆನ್ನಾಗಿ ಮಾಡಿದ್ದಾರೆ. ರಾಕ್ಲೈನ್ ಅವರು ಒಳ್ಳೆ ದುಡ್ಡು ಹಾಕಿದ್ದಾರೆ. ಬಾಸ್ ಎರಡು ಶೇಡ್ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ.
ವೀಕ್ಷಕರೇ ನಮಸ್ಕಾರ. ಚಾಲೆಂಜಿಂಗ್ ಸ್ಟಾರ್ Darshan ಅವರ ಅಭಿನಯದ ಬಹುನಿರೀಕ್ಷಿತ ಚಲನಚಿತ್ರ Kaatera ಇವತ್ತಿನ ದಿನ ಇಡೀ ರಾಜ್ಯಾದ್ಯಂತ ತೆರೆ ಕಂಡಿದ್ದು, Tumkuru ಇನ ಮಾರುತಿ ಚಿತ್ರಮಂದಿರ ಮುಂದೆ ಇವತ್ತು ನಾವಿದ್ದೇವೆ. ನೋಡೋಣ ಸಿನಿಮಾ ಪ್ರೇಮಿಗಳಿಗೆ ಯಾವ ರೀತಿ ಸಂಚಲನ ಮೂಡಿಸಿದ್ದು ಅಂತ.
ಸೂಪರ್
ಸರ್, ಸೂಪರ್ ಆಗಿತ್ತು ಮೂವಿ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಸೂಪರ್ ಸೂಪರ್ ಆಗಿದೆ, ಸೂಪರ್ ಆಗಿತ್ತು, ಸೂಪರ್ ಸೂಪರ್ ಸೂಪರ್
ಸೂಪರ್ ಆಗಿತ್ತು, super
super super. ನಾವು ಯಾರೋ ಮೈಸೂರಲ್ಲಿ ಹಾವಿನ ಬಗ್ಗೆ ಮಾತಾಡಿದ್ನಲ್ಲ, ಬಂದವನ್ಗೆ ಫಿಲಮ್ ನೋಡಕ್ ಹೇಳಿ ಸರಿಯಾಗಿ.
ಸೂಪರ್, ಜೈ D boss. Super super
super super
super ultra, super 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 super
super. ಪಕ್ಕ ಹಂಡ್ರೆಡ್ ಅವನ ಅಕ್ಕ ಚಿಂದೆ ಚಿಂದೆ ಸೂಪರ್. ಮಸ್ತ್ ರತಿ.
ಸೂಪರ್.
ಜೈ ಡಿ ಬಾಸ್,
ಜೈ ಡಿ ಬಾಸ್, ಜೈ ಡಿ ಬಾಸ್. ಗುರು, ಮೂವಿ ಅಂತೂ next level. Super hundred
Kaatera movie super ಆಗೈತೆ,
ಸೂಪರ್ ಆಗೈತೆ,
ಸಾಲೆ ಪಸಂದ್ ಆಗೈತೆ. ಜೈ D boss.
Super movie ಗುರು.
Super super super
super bro, super
super super brother,
super movie. Craze kebab, mass kebab ಯಾಕಂತಾರೆ ಅಂದ್ರೆ ಈ ಮೂವಿ ನೋಡ್ರಿ,
ಬೆಂಕಿ ಮೂವಿ, ಬೆಂಕಿ
ಉಳುವವನೇ ಒಡೆಯ, ಬೆಂಕಿ ಮೂವಿ ಸೂಪರ್.
ಸರ್ ಫಸ್ಟೇ ಗೊತ್ತಲ್ಲ ಡಿ ಬಾಸ್ ಯಾರು ಅಂತ. ಡಿ ಬಾಸ್ ನಮ್ಗೆಲ್ಲ ದೇವ್ರು ಇದ್ದಂಗೆ.
Blockbuster.
Super super
super. ಜಾತ್ರೆ
ಬೆಂಕಿ ಇಲ್ಲ ಇರೋದೇ
ಗುರು, ದೇವಸ್ಥಾನದ ಹಚ್ತಾರೆ ದೀಪ, ದೇವಸ್ಥಾನದಲ್ಲಿ ಹಚ್ತಾರೆ ದೀಪ, ನಮ್ಮಂತ ಅಭಿಮಾನಿಗಳಿಗೆ ಮಾಡ್ಕೊಡ್ತಾರೆ Darshan ತೂಗು ದೀಪ.
ಅಣ್ಣಂಗೆ ಜೈ.
ಮೂವಿ ಮಾತ್ರ ಸಕ್ಕತ್ತಾಗಿದೆ ಬ್ರೋ, ಮಾತ್ರ ಬಾಸ್ ಮಾತ್ರ ಸೆಕೆಂಡ್ ಸೂಪರ್ ಆಗಿ ಕಾಣ್ತಿದ್ದಾರೆ ಮಾತ್ರ.
Super super movie, super. ನಾನು Sudeep fan, Darshan movie super, ಸಕ್ಕತ್ತಾಗಿದೆ ಬ್ರೋ.
Super super super
ಲೆವೆಲ್ಗೆ ಹೋಗುತ್ತೆ.
ಮೂವಿ ಮಾತ್ರ ಮಸ್ತ್.
ಮೂವಿ ಮಾತ್ರ ಹೈಟೆಕ್. ಮೂವಿ ಮಾತ್ರ
ಮೂವಿ ಮಾತ್ರ ಸೂಪರ್ ಸೂಪರ್
ಸೂಪರ್. ಇದು ಸೇರಿ ಅಂದ್ರೆ ಎರಡನೇ ಶೋ, ನಾಲ್ಕೂವರೆ ಶೋ.
ಟಿಕೆಟ್ ನೆಕ್ಸ್ಟ್ ಲೆವೆಲ್ ಮೂವಿ ಮಾತ್ರ. ಪುಣ್ಯಾತ್ಮ ಗುರು ನಮ್ ಬಾಸು, ಜೈ ಡಿ ಬಾಸ್, ಜೈ ಡಿ ಬಾಸ್.
ಸೂಪರ್,
ಎಲ್ಲ ಸ್ಟಾರ್ ಅಭಿಮಾನಿಗಳಿಗೂ ಒಂದು ಕ್ರೇಜ್ ಇರುತ್ತೆ, ಆದ್ರೆ ನಮ್ ಡಿ ಬಾಸ್ ಅಂದ್ರೆ ಸ್ವಲ್ಪ ಜಾಸ್ತಿನೇ ಕ್ರೇಜ್ ಇರುತ್ತೆ. ಸೂಪರ್ ಸೂಪರ್. ತೆಗುದ್ರೆ ಈ ತರ ಫಿಲಂ ತೆಗಿಬೇಕು. ಇಂಡಸ್ಟ್ರಿಯಾಗ ಯಾರು ತೆಗ್ದಿಲ್ಲ, ತೆಗಿಯಕ್ಕೂ ಆಗಲ್ಲ. Super D boss.
Super super ಆಗಿದೆ ಬಸ್.
ಸೂಪರ್ ಇದೆ.
ಬಾಸ್ ಮೂವಿ ಮಾತ್ರ ಸಖತ್ತು, ಅಲ್ಟಿಮೇಟ್ ಕನ್ನಡ ಪಕ್ಕ. ನಮ್ಮ ಬಾಸ್ ಬಗ್ಗೆ ಹೇಳಕ್ಕೆ ಡೈಲಾಗು ಡೈಲಾಗ್ಗಳು ಫೈಟಿಂಗು ಒಂದೊಂದು ಮಾತ್ರ ಬೆಂಕಿ. ಅಂದ್ರೆ ಜೈ ಡಿ ಬಾಸ್, ಡಿ ಬಾಸ್ಗೆ ಸೂಪರ್ ಸೂಪರ್
ಚೆನ್ನಾಗಿತ್ತು.
ಬಾಸ್ ಚೆನ್ನಾಗಿ ಮಾಡಿದ್ದಾರೆ ತರುಣ್ ಸುಧೀರ್ ಅವರು, ಚೆನ್ನಾಗಿ ಮಾಡಿದ್ದಾರೆ. ರಾಕ್ಲೈನ್ ಅವರು ಒಳ್ಳೆ ದುಡ್ಡು ಹಾಕಿದ್ದಾರೆ. ಬಾಸ್ ಎರಡು ಶೇಡ್ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಯಾವುದು ಬ್ರೋ ಚಾನಲ್?
Challenging star.
ಅಭಿಮಾನಿಗಳ ಮನಸ್ಸಿನಲ್ಲಿ ಒಂಥರ ಧೂಳು ಎಬ್ಬಿಸಿದೆ ಅಂತ ಕಂಡು ಬರ್ತಾ ಇದೆ. ನೋಡಿದರೆ ಅಭಿಮಾನಿಗಳು ಥಿಯೇಟರ್ದಿಂದ ಹೊರಗಡೆ ಬಂದರೆ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ, ಪಟಾಕಿ ಹೊಡಿತಾ ಇದ್ದಾರೆ, ಎಲ್ಲರೂ ಹಸಿರು ಟಾವೆಲ್ ಹಂಚ ಹಾಕ್ಕೊಂಡು ರಂಜಿಸ್ತಾ ಇದ್ದಾರೆ. ಈ ವರ್ಷದ ಅತ್ಯುತ್ತಮ ಚಿತ್ರ ಕೂಡ ಆಗ್ಬೋದು ಅಂತ ಅಭಿಮಾನಿಗಳು ತಮಗೆ ಅನಿಸಿದ ಕಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಶಿವಾನಂದ್ ಜೊತೆ ಬಸವರಾಜ್, Karnataka three sixty, Tumakuru.